ಗೈಸ್ ಬಂದ್ವಿ ಮಾರಿಕಣಿವೆಗೆ. ಆದರೆ ಇವಾಗ ಪಾಕಿಸ್ತಾನದ ಒಂದು ಯುದ್ಧ ಆಗಿರೋದ್ರಿಂದ ನಮಗೆ ಒಳಗಡೆ ಬಿಡ್ತಾ ಇಲ್ಲ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಭರತ್ ಸರ್ ನಾನು ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ರಲ್ಲ, ಅವರು ನಮ್ಮನ್ನು ಕಷ್ಟ ಸುಖನ ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ ದುಡ್ಡಿಲಿ.
ಇನ್ನೂ ಕ್ಲೋಸ್ ಆಗಿ ಸರ್, ಇನ್ನೂ ಕ್ಲೋಸ್ ಆಗಬೇಕು, ನೀವು ಕ್ಲೋಸ್ ಆಗಬೇಕು, ನಿಮ್ಮ ಕ್ಷೇತ್ರ.
ಕ್ಲೋಸ್ ಆಗಕ್ಕೆ ಕ್ಲೋಸ್ ಆಗಕ್ಕೆ.
ಓಕೆ ಓಕೆ ಮ್ಯಾಮ್, ಇನ್ನೊಂಚೂರು ಹಿಂದೆ ಬನ್ನಿ ನೀವು.
ಹಾಂ,
ಎಸ್ ಸರ್, ನೀವು ಕ್ಲೋಸ್ ಆಗಿ ಸರ್, ಇವಾಗ ನೀವು ಕ್ಲೋಸ್ ಆಗಿ ಇಲ್ಲಿ ಎಟ್ಕಿಸ್ ಮಾಡಿ.
9 ಸಲ ಬಿಟ್ಟಿದ್ದು ನೀವು ಮತ್ತೆ ಎತ್ತಿ ಎತ್ತಿ ಬಿಡ್ಬೇಕು ಇವಾಗಿದ್ದ. ಕ್ಯಾಮ್ರಾಮ್ಯಾನ್ ಬಿಡ್ತಾ ಇಲ್ಲ, ನೀನು ಎತ್ತಲೇಬೇಕು ಸುದೀಪ ಇದನ್ನ ಗಾಳಿಗೆ ಅಂತವ್ರೆ. ಕಂಟಿನ್ಯೂಸ್ ಶಾರ್ಟ್ಸ್ ಇಟ್ಟವ್ರೆ, ಇದನ್ನೇ ತೊಡಗೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಭಾವಿಸ್ತೀನಿ. ಟೈಮ್ ಆಲ್ರೆಡಿ 5 ಗಂಟೆ. ಸೊ ಗೈಸ್ ಫೈನಲಿ ನಾವೀಗ ಟೈಮು 6 ಗಂಟೆ ಹಿರಿಯೂರಲ್ಲಿದ್ದೀವಿ. ಪ್ರವೀಣ್ ಕುಮಾರ್ ಅವ್ರ ಜೊತೆ ನಾವು ಬಂದಿದ್ದೀವಿ. ಅವರು ಚಲಾವಣೆ ಮಾಡ್ಕೊಂಡು ಕರ್ಕೊಂಬಂದಿದ್ದಾರೆ. ಹಿರಿಯೂರಲ್ಲಿದ್ದೀವಿ. ಫೋಟೋಗ್ರಾಫರ್ ಕೂಡ ಬಂದರು, ಮಾಮ ಕರ್ಕೊಂಬರಕ್ಕೆ ಹೋಗಿದ್ರು. ಸೊ ಓಕೆ ಬನ್ನಿ, ಆಮೇಲೆ ಸಿಗುವ.
ನೀನು ನಡಿ, ನಾನು ಅದಿರಲಿ.
ಸೊ ಫೈನಲಿ ಈಗ ಮಾರಿಕಣಿವೆಗೆ ರೀಚ್ ಆಗಿದ್ದೀವಿ. ಇನ್ನು ನೋಡಿ ಈಗ 5 ಗಂಟೆ ಬರಬೇಕಿತ್ತು. ನೋಡಿ ಗೈಸ್ ಎಷ್ಟೊತ್ತಾಗಿದೆ, 6:57 ಆಗಿದೆ, 7 ಗಂಟೆ. ನೀರು ದೀಪಿಕಾ ಅವ್ರ ಪಾಪ ಭಾಳ ಬೇಗ ರೆಡಿ ಆದ್ರೆ ಅದಕ್ಕೆ ನನಗೆ ಕ್ಯಾಮ್ರಾಮ್ಯಾನ್ ಲೆನ್ಸ್ ಕೊಟ್ಟಿದ್ದಾರೆ. ಅಕ್ಕ ಹೂವು ಹೇಳಿತು, ಹೂವು ತಗೊಂಡಿದ್ವಿ. ರಾಗ್ ಮಾಮ ಇವಾಗ ಹೂವು ಮುಡಿಸ್ಬೇಕು ಅವರಿಗೆ. ಹೂವು ಮುಡ್ಸೋ ಶೂಟ್ನ ಮಾಡ್ಬೇಕು ಆ್ಯಕ್ಚುಲಿ. ಇವಾಗ ಡ್ಯಾಮ್ ಮೇಲೆ ಹತ್ಬೇಕು ಇವಾಗ ದೂರ. ಗೈಸ್ ಬಂದ್ವಿ ಮಾರಿಕಣಿವೆಗೆ. ಆದರೆ ಇವಾಗ ಪಾಕಿಸ್ತಾನದ ಒಂದು ಯುದ್ಧ ಆಗಿರೋದ್ರಿಂದ ನಮಗೆ ಒಳಗಡೆ ಬಿಡ್ತಾ ಇಲ್ಲ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಒಳಗಡೆ ಅಲೋ ಇಲ್ಲ, ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಅವ್ರಿಗೆ ಒಂದು 100-500 ಕೊಟ್ಬಿಟ್ಟು ಡೀಲ್ ಮಾಡೋಣ ಅಂದರೆ ಡೀಲಿಂಗು ಯಾರಿಲ್ಲ. ಅಕ್ಕ ನಿಮ್ಗಾಲ ಅಲ್ಲಿರೋರ್ಗೆ ಏನು ಮಾಡೋದು ಈಗ, ಎಲ್ಲಿ ಶೂಟ್ ಮಾಡಿಸೋದು ಗೊತ್ತಾಗ್ತಿಲ್ಲ. ಪ್ಲ್ಯಾನ್ ಮಾಡ್ತಿದ್ದೀವಿ, ಆಮೇಲೆ ಸಿಗ್ತೀವಿ. Stay tune. ಏನಂದರೂ ಕೂಡ ಇಲ್ಲಿ ಪರ್ಮಿಷನ್ ಸಿಗ್ತಾ ಇಲ್ಲ. ಸೊ ಪಾಕಿಸ್ತಾನದ ಯುದ್ಧ ನಡೀತಿರೋದ್ರಿಂದ ಒಳಗಡೆ not allowed, ಅವರೇ ಕೂಡ ಹೇಳಿದ್ರು ಒಳಗಡೆ ಇರುವಂಥ ಸೆಕ್ಯೂರಿಟಿ ಗಾರ್ಡನು. ಸೊ ಏನು ಮಾಡೋದು, ಈ ಕಡೆ ಯಾವ ಟೂರಿಸ್ಟ್ ಪ್ಲೇಸ್ ಅಂತ ಗೊತ್ತಾಗ್ತಿಲ್ಲ. ನಾವು ಆ್ಯಕ್ಚುಲಿ ನೈಟು ಪ್ಲ್ಯಾನ್ ಮಾಡ್ಕೊಂಡು ಮೈಸೂರಿಗಾದ್ರೂ ಹೋಗಿದ್ರೆ ಏನೋ ಒಂದು ಆಗೋದು. ಈಗ ಅದಕ್ಕೆ ಇಲ್ಲೇ ಶೂಟ್ ಮಾಡಿಸ್ತೀವಿ ಸದ್ಯಕ್ಕೆ ಒಂದೆರಡು ಫೋಟೋಸ್ನ. ಏನು ಮಾಡ್ಬೇಕು ನೋಡಿ ಥಿಂಕ್ ಮಾಡ್ತಿದ್ದೀವಿ.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೀರ ದೇವತೆ, ನನ್ನ ಉಸಿರಿನಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಾ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂವಂತೀಯ.
ಹಾಂ
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ.
ಸರಿ ಹಿಡ್ಕೊಳಪ್ಪ ಲೈಟ್ ಮ್ಯಾನ್. ಹಾಂ ಆ ಕಡೆ ನೋಡ್ತೈತೆ.
ಈ ಕಡೆ ಕೈ ನೋಡಿ. ಓಕೆ, ಸೇಮ್. ಇವಾಗ ಇದು ಮಾಡಿ, ಇಲ್ಲಿ ಕಿಸ್ ಮಾಡಿ. ಮ್ಯಾಮ್, ಇನ್ನೂ ಕ್ಲೋಸ್ ಆಗಿ ಸರ್, ಇನ್ನೂ ಕ್ಲೋಸ್ ಆಗಬೇಕು, ನೀವು ಕ್ಲೋಸ್ ಆಗಬೇಕು, ನಿಮ್ಮ ಶೇಪು.
ಕ್ಲೋಸ್ ಆಗ್ಬೇಕು, ಕ್ಲೋಸ್ ಆಗ್ಬೇಕು.
ಓಕೆ ಓಕೆ ಮ್ಯಾಮ್, ಇನ್ನೊಂಚೂರು ಹಿಂದೆ ಬನ್ನಿ ನೀವು.
ಹಾಂ,
ಎಸ್ ಸರ್, ನೀವು ಕ್ಲೋಸ್ ಆಗಿ ಸರ್, ಇವಾಗ ನೀವು ಕ್ಲೋಸ್ ಆಗಿ ಇಲ್ಲಿ ಕಿಸ್ ಮಾಡಿ. ಮ್ಯಾಮ್, ಲುಕ್ ಡೌನ್ ಇರಲಿ, ಇಲ್ಲಿ ಡೌನ್ ಇರಲಿ ಲುಕ್ಕು.
ಲುಕ್ ಡೌನು
ಕ್ಯಾಮ್ರಾ ನೋಡ್ಬಿಡಿ sir. Okay, ready sir, ready sir,
ready ಮಾಮ,
sir ready.
ಕೊಡಬೇಕು
ಇಲ್ಲಿ ಮೂಮೆಂಟ್ ಗೊತ್ತಾಗಲ್ಲ ನನಗೆ, ಇಲ್ಲಿ ನನಗೆ ಗೊತ್ತಾಗಲ್ಲ ಮೂಮೆಂಟು, ಅದಕ್ಕೋಸ್ಕರ. ಇನ್ನೊಂಚೂರು ಮ್ಯಾಮ್, ಇನ್ನೊಂಚೂರು ಫೇಸ್ ಮೇಲತ್ತೆ. ಓಕೆ, ಎಸ್, ಹಾಗೆ ರೀ ಸರ್. ಓಕೆ, ರೆಡಿ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಇಲ್ಲ,
ಮಾಮ, ಬೇಗ ಮುಗಿಸ್ರಿ, ಅಲ್ಲಿ ಮೇಲ್ಕೋಬೇಕು.
ಇದು ಆಗದ ಕತೆ.
ಆಗದಕ್ಕತ್ತೆ ನೀವು ಹಿಂಗಾದ್ರೆ.
ಸೇಮ್ ಪೊಸಿಷನ್, ಹುಷಾರು ಸರಿನಾ?
ಅದೇನು ನಾನು ಮಾಡಲಿ ನೀ ನನ್ನ ನೋಡಲು, ಅದಾವ ಹಾಡು ಹಾಡಲಿ ನಿಂಗೆಲ್ಲ ಹೇಳಲು.
ನಿಮ್ಗೆ ಹಂಗೂ ಬೀಳ್ತದೆ ಅಂತ ಸರ್. ಒಂಚೂರು ಕ್ಲೋಸ್. ಓಕೆ, ಒಂದು ಕಾಲು ಇದು ಮಾಡಿ. ಎಸ್, ಹಾಗೆ ರೀ. ಆಮೇಲೆ ಒಂಚೂರು ಟರ್ನ್, ಇನ್ನೊಂಚೂರು ಟರ್ನ್ ಮ್ಯಾಮ್, ಇನ್ನೊಂಚೂರು ಫೇಸ್ ಅಲ್ಲ, ಬಾಡಿ ಹಾಗೆ. ಲುಕ್ ನಿಮ್ದು ಆ ಕಡೆ ಇರಲಿ ಸರ್, ನಿಮ್ಮದು ಲುಕ್ ಆ ಕಡೆ ಇರಲಿ.
ನೋಡಿ ಗಾಯ್ಸ್, ಅವ್ರನ್ನ ಇಬ್ರು ಮಾರಿಕಣಿವೆ ಹತ್ರ ಎಲ್ಲ ಹಚ್ಚಿ ಒಳ್ಳೆ ಜಾಗಕ್ಕೆ ನೋಡಿ ಬ್ರೋ, ಹುಷಾರಾಗತ್ತಿ. ಓಪನ್ ಇಲ್ಲದ ಕಾರಣ ಈ ಥರ ಎಲ್ಲ ಸರ್ಕಸ್ನ ನಾವು ಇವತ್ತು ಮಾಡಬೇಕಾಗಿದೆ. ಗಾಯ್ಸ್, ನಂಗೆ ಲೈಟ್ ಇಟ್ಕೊಳ್ಳೋ ಕೆಲಸ ಕೊಟ್ಟವ್ರು ಇಲ್ಲಿ. Shooting light man
ಆ ಕಡೆ ನಿಮ್ದು ಈ ಕಡೆ ಇಲ್ಲ, ಅವ್ರದ್ದು ಆ ಕಡೆ. ಲುಕ್
ಇದೇನೋ ಅಂತ ಅಂದ್ಕೊಟ್ರಪ್ಪ, ಲೈಟ್ ಇಟ್ಕೊಂಡಿದ್ದೀನಿ.
ಎಸ್, ಹಾಗೆ ಸ್ಮೈಲ್ ಇರಲಿ. ಕಣ್ಣು ಮುಚ್ಬಿಡಿ ದಯವಿಟ್ಟು. ಲೈಟ್ ಅವ್ರಿಗೆ ಸರ್ಗೆ.
Okay
Sir sir sir.
So guys, ಈಗ ಅವ್ರನ್ನ ಫೈನಲ್ ಡ್ರೆಸ್ ಚೇಂಜ್ ಮಾಡ್ಸೋಕೆ ಕಳಿಸಿದ್ವಿ. ಅದಕ್ಕೆ ನಾನು ಪ್ರವೀಣ್ ಕುಮಾರ್ ಅವರು ಅಲ್ಲಿ ಬ್ಯಾಕ್ ವಾಟರ್ ಟ್ರ್ಯಾಕ್ಟ್ರಿ ತೊಳಿತಾರಲ್ಲ ಅಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏ ಫೋಟೋ ಶೂಟ್ದು ಬಟ್ಟೆ ಸತ್ಕಣಪ್ಪ, ನಮ್ಗೆ ತಿಂಡಿ ಮಾಡಬೇಕು. ನಮ್ಮ ಮಾಮ ಬಟ್ಟೆ ಇದಂತೆ, ಅದಕ್ಕೆ ನಾನು ಅವ್ರದ್ದೊಂದು ಶೂಟ್ ಮುಗಿಸಿ ರಂಗಪ್ಪ ಮುಗಿತಾಗೆ ಕರ್ಕೊಳ ಅಂತ ಹೇಳಿದ್ವಿ.
ಪ್ರಸಾದ ಕೊಟ್ಟು ತಿಂದು ಬೇಡ.
ಪ್ರಸಾದ ಕೊಟ್ಟು ತಿಂದು ಜುಟ್ ಜುಟ್ ಅಂತ ಆಮೇಲೆ ಎಲ್ಲಿ ಯಾವ ಲೊಕೇಶನ್ ಅಂತ ಹೇಳ್ತಾರೋ ಆ ಲೊಕೇಶನ್ಗೆ ಹೋಗ್ಬೇಕು. ಸ್ವಲ್ಪ ಕ್ಯಾಮ್ರಾಮನ್ ಸಹ ಚೆನ್ನಾಗಿ ಸಹಕರಿಸ್ತಾರೆ ನಮಗೆ. ಹೊಟ್ಟೆಗೆ ಹಾಕೊಂಡು, ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೆ ಹೊಟ್ಟೆಗೆ ಹಾಕೊಂಡವ್ರು ಪಾಪ ನಮ್ಮ ಕಷ್ಟ. ಇಲ್ಲಿ ಮೀನು ಸತ್ತು ಬಿದ್ದಿದೆ ಇಲ್ಲಿ. ಇದು ಆ್ಯಕ್ಚುಲಿ ಮಾರಿಕಣಿವೆಯ ಬ್ಯಾಕ್ ವಾಟರ್ ನೀರು. ನೀರು ಟ್ರ್ಯಾಕ್ಟ್ರಿ ತೊಳಿತಿದ್ದಾರೆ. ಅಲ್ಲೆಲ್ಲೆಲ್ಲೆಲ್ಲ ನೀರೈತೆ, ಗಿಡಗಳೆಲ್ಲ ಬೆಳ್ಕೊಂಡು ಹೋಗ್ಬಿಟ್ಟು ನೀರಿಗೆ ಖಾಲಿ ಬನ್ನಿ. ನೋಡಿ, ಶೂಟ್ ನಡೀತಿದೆ. ಕಾಸ್ಟ್ಯೂಮ್ ಮೇಲೆ ಕಾಸ್ಟ್ಯೂಮ್ ಚೇಂಜ್ ಆಗ್ತಿದೆ. ನಾವು ಮಾಮ ಅಲ್ಲಿ ಮಲ್ಕೊಳೋನೆ. ಎಲ್ಲ ಸ್ಕೂಲ್ ವ್ಯಾನ್ ಬೇರೆ ಬಂದಿದೆ.
ಓ ತಂಪು ಗಾಳಿ, ನೀ ನಿಂತುಕೊಳ್ಳೆ ಎಲ್ಲಿ, ನನ್ನದೊಂದು ಮಾತು ಕೇಳೆಯ. ಎಲ್ಲೆಲ್ಲೂ ಹುಡುಕಿ ಆ ನನ್ನ ಹುಡುಗಿಯಲ್ಲಿ ಕಾಣುತ್ತಾಳೆ ನೋಡಿ ಹೇಳೆಯ. ಈ ಭೂಮಿಗೂ ಆ
ಹಾಗೆ ಸೇಮ್ ಪೊಸಿಷನ್ ಹಾಗೆ ಅಷ್ಟು ಪರ್ಸೆಂಟ್ ಬಾಡಿ ಮಾತ್ರ ಸರ್. ಹಾಗೆ ಕೈ ಹಾಗೆ ಇರಲಿ, ಕೈ ಹಾಗೆ ಸೇಮ್ ಇಲ್ಲಿ ಇರಲಿ ಕೈ. ಚೂರು ಬೆಂಡ್ ಆಗಿಲ್ಲ ಸರ್, ಇಲ್ಲಿ ಪ್ಲೀಸ್ ಬಿಡ. ಹಾಂ, ಎಸ್, ಇವಾಗ ಮಾಡಿ ಸರ್, ಸೂಪರ್ ಆಗಿ ಬರುತ್ತೆ.
ಕೊಡಬೇಕು ಕೊಡಬೇಕು.
ಚಿನ್ ಡೌನ್ ಹಾಗೆ ಇರಿ, ಲುಕ್ ಡೌನ್ ಇರಲಿ ಮ್ಯಾಮ್, ಹಾಗೆ ಇರಿ. ಚೂರು ಹಿಂಗೆ ಟರ್ನ್ ಮಾಡಿ ಫೇಸ್ನ. ಎಸ್, ಓಕೆ, ರೆಡಿ.
ಸೊ ಈ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಸಾಯಿಬಾಬಾ ಹತ್ರ ಇಲ್ಲಿ ಆ್ಯಕ್ಚುಲಿ ನಮಗೆ ಲೊಕೇಶನ್ಗಳು ಓಕೆ, ಒಂದೆರಡು ಸ್ವಲ್ಪ ತಗೊಂಡು ಹೋಗೋಣ ಅಂತ ನನಗೆ ಲೈಟಿಂಗ್ ಕೊಟ್ಟವ್ರೆ ಅಣ್ಣ, ಹಿಡ್ಕೊಳ್ರಿ ಅಂತ. ನಾವು ಲೈಟ್ ಮ್ಯಾನ್ ಆಗಿದ್ದೀವಿ ಇವತ್ತು. ಬಿಸಿಲಲ್ಲಿ ಎಲ್ಲಿ ತಕ್ಕೊಳ್ಳೋದಪ್ಪ ಒಳಗಡೆ ಅಣ್ಣ, ಇನ್ನೂ ಅಲ್ಲಿ ಆಗ್ತಿದೆ ಒಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ. ಹಾಂ, ಚಪ್ಪಲಿ ಇಲ್ಲ ಬಿಡ್ಬೇಕು ನಂದು ನೋಡಿ ಗಾಯ್ಸ್ ಇದೆ.
Sir, lighting ಕೊಡ್ತೀರಾ?
ಹಾಂ, ಕೊಡ್ತೀನಿ ಕೊಡ್ತೀನಿ ಫೇಸ್ಗೆ.
ಇನ್ನೊಂಚೂರು ಮುಂದೆ, ಫೇಸ್ಗೆ ಫೇಸ್ಗೆ.
ಓಕೆ, ಈ ಕಡೆ.
ಹಾಂ, ಹಂಗೆ ಬನ್ನಿ.
ಹಾಂ,
ಒಂದು ಹಾಗೆ ಇರಿ.
ಹೊಸ ಲೈಟರು.
ಓಕೆ, ರೆಡಿ.
ಒಂದು ಕೂಗು ಕಾಗೆಯ ಗೂಡು, ನನ್ಗೆ ಯಾವ ಗೂಡು ಇಲ್ಲ ಪ್ರೀತಿಯ ಸಂಕೋಟೆ.
ತಲೆ ಸುತ್ತಿ ಕಣಮ್ಮ ಯಾಕ. ಸೊ ಗೈಸ್ ನೋಡಿ, ಈಗ ಇಲ್ಲಿ ನಮ್ಮ ಭರತ್ ಸರ್ ವಿಡಿಯೋ ಕಾಲ್ ಮಾಡಿದ್ದಾರೆ. ಭರತ್ ಸರ್ ಮಾತಾಡ್ತವ್ರೆ. ಅವರು ಇಲ್ವಲ್ಲ ಅನ್ನೋದೊಂದು ತುಂಬ ಕಾಡ್ತಾ ಇದೆ ನಮ್ಮನ್ನು. ನಾವು ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ವಿ. ಭರತ್ ಸರ್ನ ನೋಡ್ತಾ ಇರ್ಬೋದು ನೀವು, ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ರಲ್ಲ ಅವರು. ನಮ್ಮನ್ನು ಕಷ್ಟ ಸುಖನ ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ ದೊಡ್ಡಿಲಿ. ಈ ಒಂದು ವಿಚಾರ ನಾವೆಲ್ಲ ಹೇಳಿಲ್ಲ. ಫಾರ್ the first time ಒಂದು ಒಳ್ಳೆ ವೇದಿಕೆ ಸಿಕ್ಕಿದೆ ನಮಗೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ದೊಡ್ಡಿಲಿದ್ದಾಗ ನಮಗೆ ತುಂಬಾ ಸಹಾಯ ಮಾಡಿ ಎಲ್ಲ ವಿಚಾರದಲ್ಲೂ ಮುಂದೆ ನಿಂತು ಮಗ ಹೊಡಿ ಮಗ, ಮಾಡು ಮಗ, ಅದು ಮಾಡು ಮಗ ಅಂತೆಲ್ಲ ಹೇಳಿ ಹುರಿದುಂಬಿಸ್ತಿದ್ರು ಅವರು. ಇವತ್ತು ನಾವು ಅವ್ರು ವಿಡಿಯೋ ಕಾಲಲ್ಲಿ ತೋರಿಸೋ ಥರ ಪರಿಸ್ಥಿತಿ ಬಂದಿದೆ. ಆ್ಯಕ್ಚುಲಿ ಅವರು ಆನ್ಲೈನಲ್ಲಿ ಇದ್ದಾರೆ, ಆದರೂ ನಮ್ಮ ಮನಸ್ಸಲ್ಲಿ ಆಫ್ಲೈನಲ್ಲಿ ಇದ್ದಾರೆ. ಪ್ರತಿಯೊಂದೂ ಅವ್ರ ಹತ್ರ ಶೇರ್ ಮಾಡ್ಕೊತಿದ್ವಿ. ಅವ್ರಿಗೆಲ್ಲ ಫೋಟೋಸ್ನ ಕಳಿಸಿ ಅವ್ರ ಅಪ್ರೂವಲ್ ತೊಗೊಳ್ತೀವಿ ನಾವು. ಯಾವುದೇ ಒಂದು ಹೆಜ್ಜೆ ಮುಂದಿಡ್ಬೇಕು ಅಂದ್ರೆ ಅವ್ರನ್ನ ಪರ್ಮಿಷನ್ ಕೇಳ್ತಿದ್ವಿ. ಇವತ್ತು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು. ಸೊ ಗೈಸ್, ಫೈನಲಿ ನಾವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋಕ್ಕೆ ಯಾವ ಜಾಗ ಬಂದಿದೆ ಗೊತ್ತಾ? ಇಲ್ಲಿ ನೋಡಿ, ನಮ್ಮ ನಿಂದ ಲೊಕೇಶನ್ ಹೆಂಗಿದೆ.
ಬೆಟ್ಟ ಬಂದ್ವಿ. ನಮ್ಮ ಮಾಮ ಬೆಟ್ಟ ಹತ್ಸಿ ಶೂಟ್ ಮಾಡಿಸಿ ಹಾಕೋದು ನೋಡು. ಅಲ್ಲೆಲ್ಲ ಬೆಟ್ಟ, ಇಲ್ಲೆಲ್ಲ ಬೆಟ್ಟ. ಈ ಬೆಟ್ಟ ಇರೋದು ಎಲ್ಲಿ ಅಂತಂದರೆ ಚಿತ್ರದುರ್ಗದ ಇಂಗಳದಾಳ ಅಂತ ಒಂದು ಪ್ಲೇಸ್ ಹತ್ರ. ಇಲ್ಲಿಗೆ ಬಂದಿದ್ದೀವಿ. ಎಷ್ಟು ಹತ್ರ ಇದೆ ಗೊತ್ತಾ ಇದೆಲ್ಲನ? ಸಖತ್ತಾಗಿದೆ ವ್ಯೂ, ಅಲ್ಟಿಮೇಟ್ ಆಗಿದೆ ನೋಡಿ. ಅಲ್ಲಿ ಯಾವುದೋ ಒಂದು ಜೋಡಿ ಶೂಟ್ ಮಾಡ್ತೀನಿ, ಮತ್ತು ಆ ಕಡೆ ಒಂದು ಅಲ್ಲಿ ಕಾಣಿಸ್ತಿದೆ ನೋಡಿ.
ಸೇಮ್ ಕಲರ್ ಟೀ ಶರ್ಟ್ ಕಂಡವಲ್ಲ, ಅದು ಹಾಕ್ಬೇಕು.
ಎಲ್ಲಿ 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 ಕಾಣಿಸಿಲ್ಲ ಅವರು.
ಅದು ಫೈನಲ್ ಅದು.
ಹಾಂ, ಅಲ್ಲಿದ್ದಾರೆ ಸಾಮಾನು. ಹಾಂ, ಕಾಣಿಸಿಲ್ಲ ನನಗೆ. ಅಲ್ಲೊಂದು ಜೋಡಿ ಶೂಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ಅವರು ನಮ್ಮ ಹಿರಿಯೂರಿನವರೇ, ಚಳ್ಳಕೆರೆ ಅವ್ರ ಮದುವೆ ಅಂತೆ. ಸೊ ಅಲ್ಲಿ ಶೂಟ್ ಮಾಡ್ತಾರೆ. ಸೊ ನಾವು ಸ್ವಲ್ಪ ಅಪ್ಪರಿರಲಿ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಓಕೆ, ನಮಗೇನು ಎಲ್ಲಾದರೂ ಓಕೆ, ವ್ಯೂ ಚೆನ್ನಾಗಿ ಸಿಕ್ಕರೆ ಸಾಕು. ನಮ್ಮ ಕ್ಯಾಮ್ರಾ ಅಣ್ಣ ಏನು ಹೇಳ್ತಾರೋ ಅದೇನೆ. ಜೈ ಜೈ ಮಕ್ಕಳಮ್ಮ ಅನ್ಸಿ ಜೈ ಅನ್ನಿಸ್ತೀವಿ.
ಎಲ್ಲೋದ್ರು ಅದೇಣಯ್ಯ ಬರೋದು.
ಡ್ರೈವಿಂಗ್ ಡಿಪಾರ್ಟ್ಮೆಂಟ್
ಪ್ರವೀಣ್ ಕುಮಾರ್ ಜೊತೆ ಕ್ಯಾಮ್ರಾ ಪರ್ಸನ್ ಸುದೀಪ್ ಜೊತೆ ಪ್ರವೀಣ್ ಕುಮಾರ್ ಡ್ರೈವರ್. ನೋಡಿ ಇಲ್ಲಿ ಮಾಮ ಶೂ ಹಾಕೊಂಡು ಸಿದ್ಧತೆ ಆಗಿದ್ದಾರೆ. ಫೋನ್ ಕೊಟ್ಬಿಡಪ್ಪ. ಮಾಮ ಏನು ಅನ್ಸುತ್ತೆ ಇವಾಗ?
ಚಾರ್ಜು ಗಾಡಿ ಆಫ್ ಆದ್ಮೇಲೆ ಬರಲ್ಲ.
ತಡಿ, ಎಲ್ಲರಿಗಿಂತ IT ಕರ್ಕೊಂಬಂದಲ್ಲ, ಹೆಂಗೆ ಅನಿಸಿದೆ?
ಇನ್ ಹೆಂಗ್ ಅನ್ಸುತ್ತೆ?
ಹ್ಞೂ ಹ್ಞೂ ನನ್ನ ಲೈಟ್ ಬೇಕಾ?
ಲೈಟ್ ಏನ್ ಬೇಡ ಇವಾಗ.
ಆಫ್ ಮಾಡ್ಕೊತೀನಿ
ನೀನು ಕೈ ಹಿಡ್ಕೋಬೇಕು. ನಾನು
ಏನ್ ಲಾಗ್ ಮಾಡೋದು ಬಿಟ್ಬಿಟ್ಟು ಅಣ್ಣ ಎಲ್ಲೋದ್ರು?
ನೋಡಿ ಗಾಯ್ಸ್. ಹೇಳಿ ಅಣ್ಣ. ಯಾರು? ಪ್ರವೀಣ್ ಕುಮಾರೇ, ಬಾರಪ್ಪ ಬಾ, ಕೆಲಸ ಐತೆ ನಿನಗೆ.
ಹಿಂದೆ ಅದೇನು ಇದು ಮಾಡ್ಬೇಕು.
ಕೊಟ್ಬಿಡು, ಲೈಟ್ ಕೊಟ್ಬಿಡು.
ಲೈಟ್ ಆಫ್ ಮಾಡೈತೆ, ಆಫಲ್ಲಿ ಐತೆ, ನಾನೇ ಮಾಡಿಲ್ಲ.
ಆಫ್ ಮಾಡು, ಆಫ್ ಆಫ್ ಇಲ್ಲ, ಆನ್ ಐತೆ.
ಅದು ಯಾರು ಆನ್ ಮಾಡಿದ್ರಲ್ಲ? ನೀವು ಯಾವಾಗಲೂ ಆಫ್ ಮಾಡಿದ್ರ ಬ್ರೋ. ಬಾ, ಕೆಲಸ ಐತೆ ನಿನಗೆ, ಟೇಕ್ it. ನಾವಿಲ್ಲಿ ಇದನ್ನ ಆರಿಸ್ತೀವಿ ತಗ. ನಾವು ಆರಿಸ್ತೀನಿ ಕಣಯ್ಯ, ನಿನ್ಗೆ ಲೈಟ್ ಏನು ಬೇಡಂತೆ. ಸ್ಪೆಕ್ಟ್ ಬೇಕಾದ್ರೆ ತಗ ಹಿಡ್ಕ. ನಾವು ಇದನ್ನ ಎತ್ತಬೇಕು ಇವಾಗ. ಸಾಹಸ ಮಾಡಿ ಗೈಸ್. ಎಷ್ಟು ಎಷ್ಟು ಹೋಗ್ತೀನಿ ಬರಲ್ಲ ಮಾಮ.
ಫೋಟೋ ಶೂಟ್ ಮಾಡೋದ್ ತಪ್ಪಿಗೆ ಏನೇನ್ ಮಾಡ್ಬೇಕು ನೋಡು ನೀನು.
ನೋಡಿ ಇಲ್ಲಿ ಇಂಥವೆಲ್ಲ ನಮಗೆ ಕೊಡ್ತಾರಲ್ಲ ಗಾಯ್ಸ್, ಏನು ಹೇಳೋಣ ನಾವು?
ಆ ಬೇಕಿತ್ತ ನಿಮಗ್ ಫೋಟೋ ಶೂಟಿಂಗ್?
ಬೇಕಿತ್ತಾ ಅದು? ನಿಮ್ಮ ಊರನ್ನ ಕೇಳ್ಬೇಕು ನೀವು, ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ. ಏನು ಹೇಳ್ತಾಳ್ರಿ ಗೈಸ್ ನಮ್ಮ ಮಾಮ.
ಸರ್, ನಾನು ರೆಡಿ ಅವಾಗಿಂದಲೂ ಕಾಯ್ಕೊಂಡು ಕುಂತಿದ್ದೀನಿ.
ನೋಡಿ ಎಲ್ಲಿಗೆ ಹಚ್ಚಿದ್ವಿ ಗೊತ್ತಾ? ಟಾಪ್ ವ್ಯೂ ಬರೋಕೆ.
ಅವ್ರು ಎಳಿತಾರದು.
ಆ ಕಡೆ ಎಲ್ಲ ಹೊಲ ಐತೆ, ಈ ಕಡೆ ಎಲ್ಲ ಎಲ್ಲ ಡ್ರೈವರ್ ಇದ್ದಾರೆ. ನನ್ನ ಕೆಲಸ ಕೊಡ್ತಾರೆ, ನಾನು vlog ಆಮೇಲೆ ಮಾಡ್ತೀನಿ ಗೈಸ್. 9 ಸಲ ಬಿಟ್ಟಾಯ್ತು, ನೀವು ಮತ್ತೆ ಎತ್ತಿ ಎತ್ತಿ ಬಿಡೋಕೆ ಇವಾಗಿದ್ದ. ಕ್ಯಾಮ್ರಾಮ್ಯಾನ್ ಬಿಡ್ತಾ ಇಲ್ಲ. ನೀನು ಎತ್ತಲೇಬೇಕು ಸುದೀಪ ಇದನ್ನ ಗಾಳಿಗೆ ಅಂತವ್ರೆ. ಕಂಟಿನ್ಯೂಸ್ ಶಾರ್ಟ್ಸ್ ಇಟ್ಟವ್ರೆ. ಇದನ್ನೆಷ್ಟು ತೊಡಗೋದು ದಾಡಿ ಹುಲ್ಲಾಗಿ ಸಿಗಾಕಣೈತೆ ಕಣಕ್ಕಿದು. ಕಾಲು ತುಳ್ಕೊಂಡಿದ್ದೆ ಅನ್ಸುತ್ತೆ ಬಿಡು. ಹಾಂ ಓಕೆ. ಹ್ಞೂ ಜಿಗ್ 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 ಶಾರ್ಟ್ ಓಕೆ. ಹಾಂ ಹಾಂ ಅಣ್ಣ ನಿನ್ನ ಹೇಳು ಕಡೆ.
ನೀನು ಎಳೆಯ ನಿಂದಕ್ಕೆ ಒನ್ ಮೋರ್. ಇದು 50ನೇ ಟೇಕ್ ಗೈಸ್.
ಸೇಮ್ ಪೊಸಿಷನ್ ಸರ್, ನೀವು ಅಲ್ಲೇ ಚೇಂಜ್ ಮಾಡ್ಬಿಡಿ ಸರ್, ನೀವು ದಯವಿಟ್ಟು ಚೇಂಜ್ ಮಾಡ್ಬಿಡಿ.
ಒಂದ್ಸಲ
ನೀವು ಲುಕ್ ಮೂಮೆಂಟ್ ಚೇಂಜ್ ಮಾಡಿದ್ರೆ ಹೋಯ್ತು ಕತೆ photo. Okay ready, smile. Okay ready.
Ready.
ಹಾಂ ಸರ್, ರೆಡಿ.
ಹಾಂ, ಇದು I think okay ಅನಿಸುತ್ತೆ.
ಗಾಡಿ ಬಂತು.
ಅಲ್ಲಿ ಯಾರವರು ಇನ್ನೊಂದು ಹೆಂಗೆ ಮುಗಿಸ್ಕೊಂಡು ಹೋಗ್ತವ್ರೆ ಶಿಫ್ಟಲ್ಲಿ.
ನಿನ್ನ ಕಡೆ ಹೇಳ್ಕೊಂಬಗ.
ಹಾಂ,
ಪೂರ್ತಿ ಹೇಳ್ಕೊ ನಿನಗೆ. ನಿನ್ನ ಹತ್ರಕ್ಕೆ ಎಷ್ಟು ಗಂಟೆ ಬರುತ್ತೆ ಅಲ್ಲಿ ಗಂಟ.
ನನ್ನ ಹತ್ರ ಹಾಂ ಇರ್ತೇನೆ ಇರ್ತೇನೆ.
ಇರ್ತೀಯಾ? ಎಳಿಬೇಡಿ, ಎಳಿಬೇಡ.
ಹಾಂ, Okay okay ready.
ಓಕೆ ರೆಡಿನಾ? ಒಂದು ಸೆಕೆಂಡ್ ಹಾಗೆ ರೀ ಸರ್. ಪೊಸಿಷನ್ ಹಾಗೆ ಇರಲಿ ಸರ್.
ಇಲ್ಲಿ ಗಾಳಿ ಹೆಂಗೆ ಹಾರಿಸ್ತಿದ್ದೀನಿ ನಾನು, ಪಟ ಪಟ ಹಾರೋ ಗಾಳಿ ಪಟ ಅಂತ. ಬಿಡ್ಬೇಕೆ? ಬಿಡೋಣ? ಹಾಂ,
ಇನ್ನೊಂದ್ಸರಿ ಫೋಟೋ.
ಓಕೆ.
ಒಂಚೂರು ಹಿಂಗೆ ಹಿಂಗಂದು ಬಿಡು.
ಹಾಂ, ಸರಿ ಸರಿ,
ಹಾಗೆ ರೀ. Okay ready, smile. Okay ready ಮಗ.
ಓಕೆ.
ಪ್ರೀತಿ ಬೀದಿಯಲ್ಲಿ ನಿಂದೆ ಪ್ರೀತಿಯ ಹಾಡು, ನಿನ್ನ ಬಿಟ್ಟು ನಂಗ್ಯಾರೆ.
ಗೈಸ್, ಈ ಪೋಸು ಸಾಯಂಕಾಲ ಬೆಳಿಗ್ಗೆಯಿಂದ ಸರಿಯಾಗಿ ಕೊಟ್ಟಿಲ್ಲ ಅಂದ್ಬಿಟ್ಟು ಮತ್ತೆ ರೀಟೇಕ್ ಮಾಡಿಸ್ತೀವಿ. ಬರ್ಬೇಕು, ಕ್ಲಿಪ್ ಬಂದಿಲ್ಲ, ಬರ್ಬೇಕೀಗ.
ಸರ್ ಒಂಚೂರು ಕರೆಕ್ಟಾಗಿ ಕೊಟ್ಬಿಡಿ ಸರ್, ಒಂದು ಕೊಟ್ಬಿಡು, ಕೊಟ್ಬಿಡಿ ಕೊಟ್ಬಿಡಿ.
ಮಮ್ಮ ಕರೆಕ್ಟಾಗಿ ಕೊಟ್ಬಿಡ ಹಂಗೆ. ಹಾಂ, ಕೊಟ್ಬಿಡಿ ಕೊಟ್ಬಿಡಿ ಹಂಗೆ. ಹಾಂ, ಎಸ್ ಎಸ್ ಎಸ್, ಓಕೆ,
ಕೊಟ್ಬಿಡಿ, ಆರಾಮ
ಕೊಟ್ಬಿಡು. ನ್ಯಾಚುರಲ್ ನ್ಯಾಚುರಲ್ ಆಗಿ ಬರಲಿ.
ಆಹಾ,
ಇದು ಬೇಕಿತ್ತು. Finally guys, finally. ಓ, ಮಿಂಚ್ ನೋಡೋಣ ಹೆಂಗೆ ಬರುತ್ತೆ ನೋಡ್ರಿ. ವಾಣ ಒಂದೊಂದು ಫೋನು. ಎಲ್ಲ ಆಲ್ಮೋಸ್ಟ್ ಶೂಟ್ ಆಯ್ತು. ಇನ್ನು ಕಂಪ್ಲೀಟ್ ಒಂದು ಫೈರ್ ಕ್ಯಾಂಪ್ ಒಂದು ಶೂಟ್ ಇದೆ, ಅದನ್ನು ಮುಗಿಸಿದ್ರೆ ಕಂಪ್ಲೀಟ್. ಇವತ್ತು ಡೇ ಫುಲ್ ಶೂಟ್ ಕಂಪ್ಲೀಟ್ ಆಯಿತು. ಫೈನಲಿ ಇಲ್ಲೊಂದು ಸರಿ ಕ್ಲಿಪ್ ತೋರಿಸ್ತೀನಿ.
ಸಣ್ಣ ಅಂದೆ ಚೆನ್ನಾಗಿ.
ಸಾಕತ್ತ ಬಂದಿದೆ,
ಲೈಟಿಂಗ್ ಬೇರೆ ಇದೆ, ಇದನ್ನ ಅರ್ಥ ಮಾಡ್ಕೊಳ್ಳಿ.
ಚೆನ್ನಾಗಿ ಮಾಡಿದೆ ಆ್ಯಕ್ಚುಲಿ.
ಲೈಟಿಂಗ್ ಅರ್ಥ ಮಾಡ್ಕೊಳ್ಳಿ.
ಫೈರ್ ಕ್ಯಾಂಪ್ ಮುಗಿಸ್ಕೊಂಡು ಹೋಗೋದು. ಮೇ ಬಿ ನನ್ನ vlog ಇಲ್ಲಿಗೆ ಎಂಡ್ ಮಾಡ್ತೀನಿ.
ನೀವು ಅದೇ ಬಿಸಿಲಲ್ಲಿ ನೀವು ಎಂತ ಹಾಕೊಂಡು ಬಂದ್ರು ಬರೋದೇ ಬರೋದು.
ಫೈರ್ ಕ್ಯಾಂಪಲ್ಲಿ ಮೇ ಬಿ ಸಿಗೋಕ್ಕಾಗಲ್ಲ ಅನ್ಕೊಂತೀನಿ, ಯಾಕಂದ್ರೆ ಚಾರ್ಜ್ ಇರಲ್ಲ, ಮೇ ಬಿ ಕರೆಂಟು ಸಿಗಲ್ಲ ನಮಗೆ, ಮತ್ತು ಮಳೆ ಮೋಡ ಆಗಿದೆ. ಸೊ vlogನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಹೊಸ ನೋಡ್ತೀನಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. ಬರುಮೆ, ಬಾಯ್ ಬಾಯ್.